ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮೂಲಕ ನಾವು ನಿಮಗೆ ಕರೆಕ್ಟ್ ಆದಂಥ ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ, ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಸೊ ನೀವು ಚಾನಲನ್ನು ಲೈಕ್ ಮಾಡಿದರೆ ನಮಗೆ ಒಂದು ಮೋಟಿವೇಶನ್ ಇರುತ್ತೆ ನಿಮಗೆ ಒಳ್ಳೆಯ ಕಂಟೆಂಟ್ಸ್ ಇರುವಂತಹ ವಿಡಿಯೋಸನ್ನು ತರಲಿಕ್ಕೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಈ GOUT ಸಂಧಿವಾತವನ್ನು ಹೇಗೆ ಡಯಾಗ್ನೋಸ್ ಮಾಡ್ತಾರೆ ಆ್ಯಂಡ್ ಹೇಗೆ ಇದಕ್ಕೆ ಚಿಕಿತ್ಸೆಯನ್ನು ಕೊಡ್ತಾರೆ, ಇದರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ನಮ್ಮ ಪ್ರೀವಿಯಸ್ ವಿಡಿಯೋಸಲ್ಲಿ ನಾವು ನೋಡಿದ್ದೇವೆ, ಈ GOUT ಅನ್ನುವಂಥ ಒಂದು ಸಂಧಿವಾತ ಯಾವಾಗ ಬರುತ್ತೆ? ನಿಮ್ಮ ಬಾಡಿಯಲ್ಲಿ ಹೈಪರ್ ಯೂರಿಸೀಮಿಯಾ, ಯೂರಿಕ್ ಆಸಿಡಿನ ಲೆವೆಲ್ ಹೆಚ್ಚಿಗೆ ಆಗ್ತಾ ಇದ್ದಾಗ ಈ GOUT ಸಂಧಿವಾತ ಬರಲಿಕ್ಕೆ ಶುರುವಾಗುತ್ತೆ. ಸೊ ಡಾಕ್ಟರ್ಸ್ ಹೇಗೆ ಡಯಾಗ್ನೋಸಿಸ್ ಮಾಡ್ತಾರೆ? ಒಂದು, ನಿಮ್ ನಿಮಗೆ ಸಿಂಪ್ಟಮ್ಸ್ ಏನು ಬರ್ತಾ ಇದೆ, ನಿಮ್ಮ ರೋಗ ಲಕ್ಷಣಗಳನ್ನು ನೋಡಿಕೊಂಡು. ಎರಡನೇದು, ನಿಮಗೆ ರಿಸ್ಕ್ ಫ್ಯಾಕ್ಟರ್ಸ್ ಇದೆ, ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಿಗಾದರೂ ಈ ಥರದ ಪ್ರಾಬ್ಲಮ್ಸ್ ಇದ್ದಾವೆ, ನಿಮಗೆ ಬ್ಲಡ್ ಟೆಸ್ಟ್ ಮಾಡಿಕೊಂಡು, ಕೆಲವೊಂದು ಎಕ್ಸ್ರೇ ಇಮೇಜಿಂಗ್ ಮಾಡಿಕೊಂಡು, ಕೆಲವೊಮ್ಮೆ ಈ ಜಾಯಿಂಟ್, ಈ ಸಂಧಿಯಲ್ಲಿ ಇರುವಂತಹ ದ್ರವದ ಪರೀಕ್ಷೆಯನ್ನೆಲ್ಲ ಮಾಡಿಕೊಂಡು ಡಾಕ್ಟರ್ಸ್ ಈ ಗೌಟಿನ ಡಯಾಗ್ನೋಸಿಸ್ ಅನ್ನ ಮಾಡ್ತಾ ಇರ್ತಾರೆ. So first coming to the symptoms, ನಾನು ಆಲ್ರೆಡಿ ಹೇಳಿದೆ GOUT ಒಂದು ನಾಲ್ಕು ಸ್ಟೇಜಸ್ ಅಲ್ಲಿ ಪಾಸ್ ಆಗ್ತಾ ಇರುತ್ತೆ. ಒಂದು ಎಸಿಂಪ್ಟಮ್ಯಾಟಿಕ್ ಸ್ಟೇಜಲ್ಲಿ ಪೇಷಂಟಿಗೆ ಏನು ಲಕ್ಷಣ ಇರೋದಿಲ್ಲ, ಬಟ್ ಅವನ URIC ACID ಲೆವೆಲ್ ಹೆಚ್ಚಿಗೆ ಇರುತ್ತೆ. ಎರಡನೇದು ಅಕ್ಯೂಟ್ ಅಟ್ಯಾಕ್ ಬರುತ್ತೆ. ಸೊ ಯೂಶ್ವಲಿ ಇದು ನಿಮ್ಮ ಕಾಲಿನ ಹೆಬ್ಬೆರಳಲ್ಲಿ ಫಸ್ಟ್ ನಿಮಗೆ ಕಾಣಿಸ್ತಾ ಇರುತ್ತೆ. Ninety percent of the time ಅಲ್ಲೇ ಅದು ಅಟ್ಯಾಕ್ ಆಗ್ತಾ ಇರುತ್ತೆ. ಬಹಳ ಸಿವಿಯರ್ ಪೇನ್ ಇರುತ್ತೆ ಪೇಷಂಟಿಗೆ, ಜ್ವರ ಬರಬಹುದು, ಚಳಿ ಬರಬಹುದು. ಆ್ಯಂಡ್ ಇವೆಲ್ಲ ಸಿಂಪ್ಟಮ್ಸ್ ಮೇಲೆ ಡಾಕ್ಟರ್ ಒಂದು ಡಯಾಗ್ನೋಸಿಸ್ ಮಾಡ್ತಾರೆ. ಮೋಸ್ಟ್ ಪ್ರೊಬೆಬ್ಲಿ ಈ ಪೇಷಂಟಿನ ಯೂರಿಕ್ ಆಸಿಡು ಹೆಚ್ಚಿಗೆ ಇದೆ ಆ್ಯಂಡ್ ಇವನಿಗೆ ಈ ಥರದ ಸಿಂಪ್ಟಮ್ಸ್ ಬರ್ತಾ ಇದೆ, so it could be gout ಅಂತ. ಬಟ್ ಮೈಂಡ್ you, ಈ ಅಕ್ಯೂಟ್ ಅಟ್ಯಾಕ್ ಬಂದಾಗ URIC ACID ಹೈ ಇರಬೇಕಂತ ಇಲ್ಲ, URIC ACID ನಾರ್ಮಲ್ ಸಹ ಇರಬಹುದು. ಈಗ ಎಕ್ಸಾಮಿನೇಷನ್ ಮಾಡಿ ನೋಡಿದಾಗ ಈ ಜಾಯಿಂಟಿನ ಮೂಮೆಂಟ್ ಏನಿರುತ್ತೆ ಅದು ತುಂಬಾ ಕಡಿಮೆ ಆಗ್ತಾ ಇರುತ್ತೆ. ಪೇಷಂಟಿಗೆ ಆ ಸಂಧಿಯನ್ನ ಮೂವ್ ಮಾಡಕ್ ಆಗ್ತಾ ಇರೋದಿಲ್ಲ, ಬಹಳ ನೋವು ಇರುತ್ತೆ, ಅಲ್ಲಿ ಸ್ವೆಲ್ಲಿಂಗ್ ಆಗಿರುತ್ತೆ, ರೆಡ್ನೆಸ್ ಇರುತ್ತೆ. ಸೊ ಎಕ್ಸಾಮಿನೇಷನ್ ಅಲ್ಲೂ ಡಾಕ್ಟರ್ಸಿಗೆ ಏನ್ ಗೊತ್ತಾಗತ್ತೆ, ಇದು ಒಂದು ಉರಿಯೂತ ಇರುವಂತಹ ಸಂಧಿವಾತ ಅಂತ ಗೊತ್ತಾಗತ್ತೆ. GOUT ಏನಿದೆ ಇದು ಒಂದು ಇನ್ಫ್ಲಮೇಟರಿ ಅರ್ಥ್ರೈಟಿಸ್, ಉರಿಯೂತ ಇರುವಂತ ಒಂದು ಸಂಧಿವಾತ. ಅದರಿಂದ ಉರಿಯೂತದ ಎಲ್ಲ ಚಿಹ್ನೆಗಳು ಇರ್ತವೆ. ಅದು ಆ ಏರಿಯಾ ರೆಡ್ ಆಗಿರ್ಬೋದು, ಸ್ವೆಲ್ಲಿಂಗ್ ಇರ್ಬೋದು, ಮೂವ್ಮೆಂಟ್ ಕಡಿಮೆ ಆಗ್ತಾ ಇರ್ಬೋದು, ಪೇಷಂಟಿಗೆ ಬಹಳ ನೋವು ಬರ್ತಾ ಇರ್ಬೋದು. ಸೊ ಇವೆಲ್ಲ ಸಿಂಪ್ಟಮ್ಸ್ ಆಫ್ ಇನ್ಫ್ಲಮೇಷನ್ ನಾವು ಆ ಸಂಧಿಯಲ್ಲಿ ನೋಡ್ತಾ ಇರ್ತೇವೆ. ಕೆಲವೊಮ್ಮೆ ಡಾಕ್ಟರ್ಸ್ ಏನ್ ಮಾಡ್ತಾರೆ, ಕೆಲವೊಂದು ಬ್ಲಡ್ ಟೆಸ್ಟ್ ಅನ್ನ ಹೇಳ್ತಾರೆ, like E S R, C R P etcetera. ಯಾವುದು ಬಹಳ ಹೆಚ್ಚಿಗೆ ಬರ್ತಾ ಇರುತ್ತೆ, because ನಮ್ಮ ಬಾಡಿಯಲ್ಲಿ ಉರಿಯೂತ ಇದ್ದಾಗ ಈ ಥರದ ಇನ್ಫ್ಲಮೇಟರಿ ಮಾರ್ಕರ್ಸ್ ಹೆಚ್ಚಿಗೆನೆ ಬರ್ತಾ ಇರ್ತವೆ. ಆ್ಯಂಡ್ ಕೆಲವೊಮ್ಮೆ ಏನು ಮಾಡ್ತಾರೆ, ಈ ಜಾಯಿಂಟ್ ಏನಿರುತ್ತೆ, ಸಂಧಿ ಏನಿರುತ್ತೆ, ಸಂಧಿಯಿಂದ ಒಂದು ದ್ರವವನ್ನು ತೆಕ್ಕೊಂಡು ಸೈನೋವಿಯಲ್ ಫ್ಲೂಯಿಡನ್ನು ತೆಗೆದು ನೋಡ್ತಾರೆ. ಸೈನೋವಿಯಲ್ ಫ್ಲೂಯಿಡ್ ಈ ಗೌಟಲ್ಲಿ ನೀವು ನೋಡಿದ್ರೆ ಅದರಲ್ಲಿ ತುಂಬ ನ್ಯೂಟ್ರೋಫಿಲ್ಸ್ ಇರ್ತವೆ. ಆ್ಯಂಡ್ ಅಲ್ಲಿ ಈ ಕ್ರಿಸ್ಟಲ್ಸ್, ಈ ಹರಳುಗಳು ಸಹ, URIC ACID ಹರಳುಗಳು ಸಹ ನಾವು ಪತ್ತೆ ಹಚ್ಚಬಹುದು. ಸೊ ಇದರಿಂದ ನಮಗೆ ಐಡಿಯಾ ಬರುತ್ತೆ, ಇದು ಮೋನೋಸೋಡಿಯಂ ಯೂರೇಟ್ ಕ್ರಿಸ್ಟಲ್ಸ್, ಇದು GOUT ಅಂತ. ಕೆಲವೊಮ್ಮೆ ಆ ಸೈನೋವಿಯಮ್ಮಿನ ಬಯೋಪ್ಸಿಯನ್ನ ಸಹ ಮಾಡಿ ಲ್ಯಾಬೊರೇಟರಿಗೆ ಡಾಕ್ಟರ್ಸ್ ಕಳಿಸ್ತಾ ಇರ್ತಾರೆ. ಎಕ್ಸ್ರೇ, ಇಮೇಜಿಂಗ್ ಎಲ್ಲ ಮಾಡಿದಾಗಲೂ ಸಹ ನಮಗೆ ಈ GOUT ಸಂಧಿವಾತದ ಕೆಲವೊಂದು ಕ್ಯಾರೆಕ್ಟರಿಸ್ಟಿಕ್ ಫೀಚರ್ಸ್ ಅನ್ನ ನಾವು ಪತ್ತೆ ಹಚ್ಚಬಹುದು.
ಸೊ GOUT ಏನಿರುತ್ತೆ, ಮೋಸ್ಟ್ ಕಾಮನ್ಲಿ ಇದು ಈ ಕಾಲಿನ ಹೆಬ್ಬೆರಳಲ್ಲಿ around ninety percent of the time ನಾವು ಇದನ್ನ ನೋಡ್ತಾ ಇರ್ತೇವೆ. ಬೇರೆ ಲೆಸ್ ಕಾಮನ್ ಸೈಟ್ಸ್ ಅಂದ್ರೆ ಯಾವುದು? ಈ ತರ ನೀ ಜಾಯಿಂಟ್ ಅಲ್ಲಿ ಅಥವಾ ಆಂಕಲ್ ಜಾಯಿಂಟ್ ಅಲ್ಲಿ ಅಥವಾ ಫುಟ್ ಅಲ್ಲಿ ಅಥವಾ ಎಲ್ಬೋಸ್ ಅಲ್ಲಿ ನೋಡ್ಬೋದು. ಬಹಳ ಕಡಿಮೆ ಟೈಮ್ಸ್ ನಾವು ಇದನ್ನ ನಿಮ್ಮ ಈ ಶೋಲ್ಡರ್ ಜಾಯಿಂಟ್ ಅಲ್ಲಿ, ರಿಸ್ಟ್ ಜಾಯಿಂಟ್ ಅಲ್ಲಿ, ಈ ಬೆರಳುಗಳಲ್ಲಿ ನೋಡ್ತಾ ಇರ್ತೇವೆ. ಸೊ ನಾನು ಹೇಳಿದೆ, ಇದು ಒಂದು ಇನ್ಫ್ಲಮೇಟರಿ ಅರ್ಥ್ರೈಟಿಸ್. ಸೊ ಜಾಯಿಂಟ್ ಏನಿರುತ್ತೆ ತುಂಬಾ ಪೇನ್ಫುಲ್ ಆಗಿರುತ್ತೆ, ಸ್ವೆಲ್ಲಿಂಗ್ ಆಗಿರುತ್ತೆ, ರೆಡ್ನೆಸ್ ಇರುತ್ತೆ. ಅಂಡ್ ಈವನ್ ಲ್ಯಾಬೊರೇಟರಿಯಲ್ಲಿ ನಾವು ಚೆಕ್ ಮಾಡಿ ನೋಡಿದಾಗ ಈ ಫ್ಲೂಯಿಡ್ ಅನ್ನ, ಈ ಫ್ಲೂಯಿಡ್ ಅಲ್ಲೂ ಸಹ ನಮ್ಗೆ ಬಹಳಷ್ಟು ಡಬ್ಲ್ಯೂ ಬಿ ಸಿ, ಬಹಳಷ್ಟು ನ್ಯೂಟ್ರೋಫಿಲ್ಸ್ ಕಾಣ್ತಾ ಇರ್ತವೆ. ಇಲ್ಲಿ ನೀವು ನೋಡ್ಬೋದು ಯಾವ ತರ ಈ ಜಾಯಿಂಟ್ ಇಷ್ಟು ರೆಡ್ ಅಂಡ್ ಆಗಿದೆ, ಇಲ್ಲಿ ರಕ್ತನಾಳಗಳು ಎಷ್ಟು ಪ್ರಾಮಿನೆಂಟ್ ಆಗಿದಾವೆ, ಎಷ್ಟು ರೆಡ್ನೆಸ್ ಇರುತ್ತೆ. ಸೊ ಪೇಷಂಟಿಗೆ ಸಿವಿಯರ್ ಪೇನ್ ಇರುತ್ತೆ. ಇದು ಕ್ರಾನಿಕ್ GOUT. ಯಾವಾಗ ಈ ಪೇಷಂಟ್ ಬಹಳ ಸಲ ಈ ಅಕ್ಯೂಟ್ ಅಟ್ಯಾಕ್ ಹಾಕೊಂಡು ಜಾಯಿಂಟ್ ಎಲ್ಲ ಡಿಫಾರ್ಮ್ ಆಗ್ಬಿಡತ್ತೆ, ಜಾಯಿಂಟ್ ಫುಲ್ ಡ್ಯಾಮೇಜ್ ಆಗ್ಬಿಡತ್ತೆ. ಅಂಡ್ ಈ ತರ ರೌಂಡ್ ಬಂಪ್ಸ್ ತರ ನಾವು ಕಾಣ್ತಾ ಇರ್ತೇವೆ. ಇದನ್ನ ನಾವು ಟೋಫೈ ಅಂತ ಹೇಳ್ತಾ ಇರ್ತೇವೆ. ಈ ಸಂಧಿಯಿಂದ ಈ ದ್ರವವನ್ನ, ಫ್ಲೂಯಿಡ್ ಅನ್ನ, ಸೈನೋವಿಯಲ್ ಫ್ಲೂಯಿಡ್ ಅನ್ನ ತೆಗೆದುಕೊಂಡು ನೋಡಿದ್ರೆ ಈ ತರದ ಹರಳುಗಳು, ಕ್ರಿಸ್ಟಲ್ಸ್, ಈ ತರ ಸೂಜಿ ತರ ನೀಡಲ್ ಶೇಪ್ಡ್ ಕ್ರಿಸ್ಟಲ್ಸ್ ಕಾಣ್ತಾ ಇರ್ತವೆ ನಮ್ಗೆ ಮೈಕ್ರೋಸ್ಕೋಪಿಯ ಕೆಳಗಡೆ. ಅಂಡ್ ಬಹಳಷ್ಟು ನ್ಯೂಟ್ರೋಫಿಲ್ಸ್, ಸುಮಾರು ಡಬ್ಲ್ಯೂ ಬಿ ಸಿಸ್, ಬಹಳಷ್ಟು ಇನ್ಫ್ಲಮೇಟರಿ ಸೆಲ್ಸ್ ಏನಿರ್ತವೆ ಅವು ಕಾಣ್ತಾ ಇರ್ತವೆ. Uric acid level usually doctor check ಮಾಡೇ ಮಾಡ್ತಾರೆ. ಮೆಜಾರಿಟಿ ಜನರಲ್ಲಿ ಇದು ಹೆಚ್ಚಿಗೆ ಆಗಿರುತ್ತೆ. ಇದು ನಾರ್ಮಲ್ ಸಹ ಇರಬಹುದು. ಸೊ URIC ACID ನಾರ್ಮಲ್ ಇದ್ಕೊಂಡು ಸಹ ವ್ಯಕ್ತಿಗೆ ಗೌಟಿನ ಅಟ್ಯಾಕ್ ಬರ್ತಾ ಇರಬಹುದು. ಅದರ ಜೊತೆ E S R, C R P ಈ ತರದ ಇನ್ಫ್ಲಮೇಟರಿ ಮಾರ್ಕರ್ಸ್ ಅನ್ನ ಸಹ ಮಾಡ್ತಾರೆ. ಸೊ ಬ್ಲಡ್ ಟೆಸ್ಟ್ ಅಲ್ಲಿ ನಾನು ಹೇಳಿದೆ, ಸಿ ಬಿ ಸಿ ಮಾಡ್ತಾರೆ, ಕಂಪ್ಲೀಟ್ ಬ್ಲಡ್ ಕೌಂಟ್, ಅದರಲ್ಲಿ ಇನ್ಫೆಕ್ಷನ್ ನಮ್ಗೆ ಗೊತ್ತಾಗ್ತಾ ಇರುತ್ತೆ. ಇ ಎಸ್ ಆರ್ ಮಾಡ್ತಾರೆ, ಸಿ ಆರ್ ಪಿ ಮಾಡ್ತಾರೆ, ಅದು ಹೆಚ್ಚಿಗೆ ಬರಬಹುದು. Uric acid level, so usually patients ಅಲ್ಲಿ ಹೈಪರ್ ಯೂರಿಸಿಮಿಯಾ ಇರುತ್ತೆ. ಗಂಡಸರಲ್ಲಿ ಸೆವೆನ್ ಮಿಲಿಗ್ರಾಮ್ ಪರ್ ಡೆಸಿಲೀಟರ್ ಕಿಂತ ಹೆಚ್ಚಿಗೆ ಇರುತ್ತೆ, ಹೆಂಗಸರಲ್ಲಿ ಆರು ಮಿಲಿಗ್ರಾಮ್ ಪರ್ ಡೆಸಿಲೀಟರ್ ಕಿಂತ ಹೆಚ್ಚಿಗೆ URIC ACID ಇರುತ್ತೆ. ಬಟ್ ಕೆಲವೊಮ್ಮೆ ಪೇಷಂಟ್ಸ್ಗೆ GOUT ಅಲ್ಲಿ URIC ACID ಲೆವೆಲ್ ನಾರ್ಮಲ್ ಸಹ ಇರಬಹುದು.
ಸೊ ಕೆಲವೊಮ್ಮೆ ಬಯಾಪ್ಸಿಗೆ ಕಳಿಸ್ಕೊಡ್ತಾರೆ. ಆ ಸಂಧಿಯಲ್ಲಿ ಇರುವಂತಹ ಟಿಶ್ಯೂ ಏನಿದೆ ಅದನ್ನ ಲ್ಯಾಬೊರೇಟರಿಗೆ ಕಳಿಸ್ಕೊಟ್ಟಾಗ ಅದನ್ನ ಮೈಕ್ರೋಸ್ಕೋಪ್ ಕೆಳಗಡೆ ನೋಡಿದಾಗ ನಮ್ಗೆ ಈ ತರ ಕ್ರಿಸ್ಟಲ್ಸ್ ಕಾಣ್ತಾ ಇರ್ತವೆ. ಸೊ ಇಲ್ಲಿ ನೀವು ನೋಡ್ಬೋದು, ಇಲ್ಲೆಲ್ಲ ಕಾಣುವಂಥದ್ದು ಈ ಯೂರಿಕ್ ಆಸಿಡಿನ ಹರಳುಗಳು. ಈ ಸೂಜಿ ಆಕಾರದ ಕ್ರಿಸ್ಟಲ್ಸ್ ಏನಿರ್ತವೆ ಇವೆಲ್ಲ URIC ACID ಅಂಡ್ ಅದನ್ನ ತಿನ್ಲಿಕ್ಕೆ ಬಂದಂತಹ ಇವು ಸೆಲ್ಸ್. ಸೊ ಇಲ್ಲೆಲ್ಲ ಮೋನೋಸೈಟ್ಸು, ಮ್ಯಾಕ್ರೋಫೇಜಸ್ ಇವೆಲ್ಲ ಕಾಣಿಸ್ತಾ ಇರ್ತವೆ. ಸೊ ಲ್ಯಾಬೊರೇಟರಿಯಲ್ಲಿ ನಾವು ಅಂಡರ್ the microscope ಸಹ ಇದನ್ನ ಪತ್ತೆ ಹಚ್ಚಬಹುದು. ಎಕ್ಸ್ರೇ ಅಲ್ಲೂ ಕೆಲವೊಂದು ಚೇಂಜಸ್ ಕಾಣ್ತಾ ಇರ್ತವೆ, ಎಲ್ಲಿ ನಮ್ಗೆ ಇದನ್ನ GOUT ಅಂತ ನಾವು ಡಯಾಗ್ನೋಸಿಸ್ ಮಾಡಬಹುದು.
ಗೌಟಿಗೆ ನಾವು ಹೇಗೆ ಟ್ರೀಟ್ಮೆಂಟ್ ಅನ್ನ ಮಾಡ್ತೇವೆ? ಸೊ ಗೌಟಿನ ಟ್ರೀಟ್ಮೆಂಟ್ ಎಲ್ಲರಲ್ಲೂ ಒಂದೇ ಟೈಪ್ ಇರೋದಿಲ್ಲ. ಸೊ ಗೌಟಿನ ಟ್ರೀಟ್ಮೆಂಟಿನ ಮೇನ್ ಗೋಲ್ ಏನಿರುತ್ತೆ, ಪೇಷಂಟಿಗೆ ಈ ಥರದ ಅಕ್ಯೂಟ್ ಅಟ್ಯಾಕ್ ಬರಬಾರ್ದು, ಈ ಥರ ಅವನಿಗೆ ನೋವು ಬರ್ತಾ ಇರಬಾರ್ದು. ಸಪೋಸ್ ಅವನಿಗೆ ಏನಾದರೂ ಈ ಥರ ನೋವು ಬರ್ತಾ ಇದೆ ಅಂದರೆ ನೆಕ್ಸ್ಟ್ ಏನು ರಿಕರೆನ್ಸ್ ಏನಾಗ್ತಾ ಇರುತ್ತೆ ಅದನ್ನ ನಾವು ಆದಷ್ಟು ಕಡಿಮೆ ಮಾಡಬೇಕು. ಈ ನೋವು ಬರ್ತಾ ಬರ್ತಾ ಅದು ದೀರ್ಘಕಾಲದ GOUT ಅಥವಾ ಸಂಧಿವಾತಕ್ಕೆ ಟರ್ನ್ ಆಗಬಾರ್ದು. ಆದಷ್ಟು ನಾವು ಆ ಸಂಧಿ ಅಥವಾ ಆ ಜಾಯಿಂಟ್ ಅನ್ನ ಪ್ರಿಸರ್ವ್ ಮಾಡಬೇಕು, ಅದರ ಮೋಷನ್ಸ್ ಅನ್ನ ಇಟ್ಕೊಂಡಿರ್ಬೇಕು, ಅದರ ಮೂಮೆಂಟ್ ಇರಬೇಕು, ಅದರ ಮೊಬಿಲಿಟಿಯನ್ನ ಮೇಂಟೈನ್ ಮಾಡಬೇಕು ಅನ್ನೋದೇ ನಮ್ಮ ಟ್ರೀಟ್ಮೆಂಟಿನ ಏಮ್ ಇರುತ್ತೆ. ಎರಡನೇದು, ಹೈಪರ್ ಯುರಿಸೀಮಿಯಾ ಇದ್ದ ಮಾತ್ರಕ್ಕೆ ಸಪೋಸ್ ನಿಮ್ಮ ಬ್ಲಡ್ ಅಲ್ಲಿ URIC ACID ಲೆವೆಲ್ ಹೆಚ್ಚಿಗೆ ಬಂದಿದೆ ಅಂದಾಗ ನಾವು ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಇರೋದಿಲ್ಲ. ಯಾಕಂದ್ರೆ ಇದು ವೇಸ್ಟ್ ಇರುತ್ತೆ, ಕಾಸ್ಟ್ ಇಫೆಕ್ಟಿವ್ ಸಹ ಇರೋದಿಲ್ಲ ಅಂಡ್ ಇದರಿಂದ ಯಾವುದೇ ಒಂದು ಅಡಿಷನಲ್ ಬೆನಿಫಿಟ್ ಸಹ ಇರೋದಿಲ್ಲ. ಸೊ ಜಸ್ಟ್ because ನಿಮ್ಮ ಬ್ಲಡ್ ಅಲ್ಲಿ URIC ACID ಹೆಚ್ಚಿಗೆ ಇದೆ, that doesn't qualify for treatment. So uric acid ಹೆಚ್ಚಿಗೆ ಇದೆ, ನಿಮಗೆ ರಿಸ್ಕ್ ಫ್ಯಾಕ್ಟರ್ಸ್ ಇದೆ, ಬಹಳ ಲೆವೆಲ್ ಇನ್ಕ್ರೀಸ್ ಆಗಿದೆ ಅಂಡ್ ನಿಮ್ಗೆ ಈ ತರ ಸಿಂಪ್ಟಮ್ಸ್ ಕಾಣ್ತಾ ಇದಾವೆ ಅಂದಾಗ ಮಾತ್ರ ಡಾಕ್ಟರ್ಸ್ ಇಂಟರ್ವೀನ್ ಮಾಡಿಕೊಂಡು ಆಕ್ಟಿವ್ಲಿ ನಿಮ್ಗೆ ಟ್ರೀಟ್ ಮಾಡ್ತಾರೆ. ಸಪೋಸ್ ನಿಮ್ಮ ಯೂರಿಕ್ ಆಸಿಡಿನ ಲೆವೆಲ್ ತುಂಬಾ ಹೆಚ್ಚಿಗೆ ಇದೆ ಬಟ್ ನಿಮ್ಗೆ ಏನು ಸಿಂಪ್ಟಮ್ಸ್ ಇಲ್ಲ, ಸೊ ಡಾಕ್ಟರ್ ನಿಮ್ಗೆ ಏನ್ ಮಾಡ್ತಾರೆ, ನಿಮ್ಗೆ ಕೆಲವೊಂದು ಚೇಂಜಸ್ ಅನ್ನ ಮಾಡ್ಲಿಕ್ಕೆ ಹೇಳ್ತಾರೆ. ನಿಮ್ಮ ಲೈಫ್ ಸ್ಟೈಲ್ ಇರ್ಬೋದು, ಊಟದ ಪ್ಯಾಟರ್ನ್ ಇರ್ಬೋದು, ಯಾವ ಟೈಪ್ ಆಫ್ ಫುಡ್ ಅನ್ನ ಅವಾಯ್ಡ್ ಮಾಡಬೇಕು, ಯಾವ್ದನ್ನ ತೆಗೆದುಕೊಳ್ಬೇಕು, ಎಕ್ಸಸೈಸ್, ಈ ತರದ ಚೇಂಜಸ್ ಅನ್ನ ಜಾಸ್ತಿ ನಿಮ್ಗೆ ಸ್ಟ್ರೆಸ್ ಮಾಡ್ತಾರೆ ರಾದರ್ ದನ್ ಯಾವುದೇ ಒಂದು ಮೆಡಿಸಿನ್ ಅನ್ನ ಕೊಡೋ ಬದಲು ಈ ತರದ ಚೇಂಜಸ್ ಮಾಡ್ಕೊಳ್ಳಿ ಅಂತ ನಿಮ್ಗೆ ಅಡ್ವೈಸ್ ಮಾಡ್ತಾ ಇರ್ತಾರೆ. ಈಗ ನೆಕ್ಸ್ಟ್ ಸ್ಟೇಜ್ ಬರುತ್ತೆ ಅಕ್ಯೂಟ್ ಅಟ್ಯಾಕ್. ಅಂದ್ರೆ ಪೇಷಂಟಿಗೆ ಬಹಳ ಸಿವಿಯರ್ ಪೇನ್ ಬಂದ್ಬಿಟ್ಟಿದೆ ಅಂಡ್ ಅವನಿಗೆ ಆ ಜಾಯಿಂಟ್ ಅನ್ನ ಮೂವ್ ಮಾಡಕ್ ಆಗ್ತಾ ಇರೋದಿಲ್ಲ, ಬಹಳ ರೆಡ್ನೆಸ್, ಬಹಳ ಸ್ವೆಲ್ಲಿಂಗ್ ಎಲ್ಲ ಇದೆ. ಅಂತ ಕಂಡೀಷನ್ಸ್ ಅಲ್ಲಿ ಏನ್ ಮಾಡ್ತಾರೆ, ಫಸ್ಟ್ ಥಿಂಗ್ ಅಂತ ಹೇಳಿದ್ರೆ ಆ ಜಾಯಿಂಟ್ ಅನ್ನ ನಾವು ರೆಸ್ಟ್ ಮಾಡಬೇಕು. ಆ ಜಾಯಿಂಟ್ ಮೂವ್ಮೆಂಟ್ ಮಾಡಕ್ ಆಗ್ತಾ ಇರೋದಿಲ್ಲ. ಸೊ ಕಾಲನ್ನ ಎಲಿವೇಟೆಡ್ ಅಂದ್ರೆ ಸ್ವಲ್ಪ ಎತ್ತರದಲ್ಲಿ ಕಾಲನ್ನ ಇಟ್ಕೊಂಡು ನಾವು ರೆಸ್ಟ್ ಮಾಡಬೇಕು. ಐಸ್ ಪ್ಯಾಕ್ಸ್ ಅನ್ನ ನಾವು ಹಾಕ್ಬೋದು, ಸೊ that ಅಲ್ಲಿರುವಂತ ಸ್ವೆಲ್ಲಿಂಗ್ ಆಗ್ಲಿ ಪೇನ್ ಆಗ್ಲಿ ಸ್ವಲ್ಪ ಕಡಿಮೆ ಆಗ್ಲಿ ಅಂತ ಹೇಳ್ಕೊಂಡು.
ಡಾಕ್ಟರ್ಸ್ ಪೇನ್ ಕಿಲ್ಲರ್ ಅನ್ನ ಕೊಡ್ತಾ ಇರ್ತಾರೆ, N S A I D like diclofenac etcetera, so that pain reduce ಆಗಲಿ ಅಂತ. ಕೊಲ್ಚಿಸಿನ್ ಅನ್ನುವಂಥ ಒಂದು ಆಂಟಿ ಇನ್ಫ್ಲಮೇಟರಿ ಔಷಧಿ ಸಿಗ್ತಾ ಇರುತ್ತೆ. ಈ ಔಷಧಿ ಏನ್ ಮಾಡತ್ತೆ, ಅಲ್ಲಿ ಬರುವಂತ ನ್ಯೂಟ್ರೋಫಿಲ್ಸ್ ಅನ್ನ ಅದು ಒಡೆದು ಹೋಗ್ಲಿಕ್ಕೆ ಅಥವಾ ನ್ಯೂಟ್ರೋಫಿಲ್ಸ್ ಅಲ್ಲಿ ಬಂದು ಅಂಟ್ಕೊಂಡು ಇನ್ನೂ ಡಿಸ್ಟ್ರಕ್ಷನ್ ಮಾಡೋದನ್ನ ಅದು ತಡೀತಾ ಇರುತ್ತೆ. ಸೊ ಈ ತರದ ಔಷಧಿ ಕೊಲ್ಚಿಸಿನ್ ಅನ್ನ ಕೊಡ್ತೇವೆ. ಕೆಲವೊಮ್ಮೆ ನಾವು ಸ್ಟಿರಾಯ್ಡ್ಸ್ ಅನ್ನ ಕೊಡ್ಬೇಕಾಗಿ ಬರ್ಬೋದು. ಈ ಸ್ಟಿರಾಯ್ಡ್ಸ್ ಅನ್ನ ಐದರ್ ನಿಮ್ಗೆ ಗುಳಿಗೆಯ ಫಾರ್ಮ್ ಅಲ್ಲಿ ಕೊಡ್ಬೋದು, ಕೆಲವೊಮ್ಮೆ ಇಂಜೆಕ್ಷನ್ ಕೊಡ್ಬೋದು, ಕೆಲವೊಮ್ಮೆ ಆ ಜಾಯಿಂಟ್ ಆ ಸಂಧಿಯಲ್ಲೇನೆ ಡಾಕ್ಟರ್ ಇಂಜೆಕ್ಟ್ ಸಹ ಮಾಡ್ತಾ ಇರ್ಬೋದು. ಒಂದು ಏಳರಿಂದ ಹತ್ತು ದಿನಗಳವರೆಗೆ ಈ ಟ್ರೀಟ್ಮೆಂಟ್ ತೆಗೆದುಕೊಂಡಾಗ ಈ ಸಿಂಪ್ಟಮ್ಸ್ ಎಲ್ಲ ಕಡಿಮೆ ಆಗ್ತಾ ಬರುತ್ತೆ. ಈಗ ಕ್ರಾನಿಕ್ GOUT. ಈಗ ಕ್ರಾನಿಕ್ GOUT ಅಂದ್ರೆ ಏನಾಗ್ಬಿಟ್ಟಿರುತ್ತೆ, ನಾನು ಆಲ್ರೆಡಿ ಹೇಳಿದೆ ಕ್ರಾನಿಕ್ ಟೊಫೇಷಿಯಸ್ GOUT. ಸೊ ಇವರಿಗೆ ಈ ಅಕ್ಯೂಟ್ ಅಟ್ಯಾಕ್ ಆಗಿ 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 ಅದು ದೀರ್ಘಕಾಲದ ಉರಿಯೂತವಾಗಿಬಿಟ್ಟಿರುತ್ತೆ. ಸೊ ಇಂಥ ಕಂಡೀಷನ್ಸ್ ಅಲ್ಲಿ ಏನ್ ಮಾಡ್ತೀವಿ ನಾವು, ಈ URIC ACID ಅನ್ನ ಕಡಿಮೆ ಮಾಡಲು, ನಿಮ್ಮ ಬಾಡಿಯಲ್ಲಿ URIC ACID ಅನ್ನ ಕಡಿಮೆ ಮಾಡಲಿಕ್ಕೆ ಕೆಲವೊಂದು ಔಷಧಿ ಸಿಗ್ತವೆ, ಯೂರಿಕೋಸ್ಟ್ಯಾಟಿಕ್ ಡ್ರಗ್ಸ್ ಅಂತ ನಾವು ಅದಕ್ಕೆ ಹೇಳ್ತಾ ಇರ್ತೇವೆ. ಫಾರ್ ಎಕ್ಸಾಂಪಲ್ ಅಲೋಪ್ಯೂರಿನಾಲ್. ಸೊ ಇದೇನ್ ಮಾಡುತ್ತೆ, URIC ACID ಪ್ರೊಡಕ್ಷನ್ ಅನ್ನನೇ ಅದು ಕಡಿಮೆ ಮಾಡ್ತಾ ಇರುತ್ತೆ. ಎರಡನೇ ಟೈಪ್ ಆಫ್ ಡ್ರಗ್ ಅಂದ್ರೆ ಯೂರಿಕೋಸ್ಯೂರಿಕ್ ಡ್ರಗ್. ಇದೇನ್ ಮಾಡತ್ತೆ, ಈ ಯೂರಿನ್ ಅಲ್ಲಿ ನಿಮ್ಮ URIC ACID ಅನ್ನ ಜಾಸ್ತಿ ಹೋಗೋ ತರ ಮಾಡ್ತಾ ಇರತ್ತೆ, ಎಕ್ಸ್ಕ್ರೀಷನ್ ಅನ್ನ ಹೆಚ್ಚು ಮಾಡ್ತಾ ಇರುತ್ತೆ. Uricosuric drug for example probenecid ಬರ್ತವೆ. ಈ URIC ACID ಆಲ್ರೆಡಿ ಏನ್ ಫಾರ್ಮ್ ಆಗ್ಬಿಡತ್ತೆ ಅದನ್ನ ಬ್ರೇಕ್ ಮಾಡ್ಲಿಕ್ಕೆ, ಅದನ್ನ ಡಿಸಾಲ್ವ್ ಮಾಡ್ಲಿಕ್ಕೆ ಅವು ಹೆಲ್ಪ್ ಮಾಡ್ತಾ ಇರ್ತವೆ, ಅದನ್ನ ಒಡೆಯಲಿಕ್ಕೆ ಅವು ಹೆಲ್ಪ್ ಮಾಡ್ತಾ ಇರ್ತವೆ, ಲೈಕ್ ರ್ಯಾಸ್ಬ್ಯೂರಿಕೇಸ್. ಸೊ ಈ ತರದ ಔಷಧಿಗಳನ್ನ ನಾವು ಪೇಷಂಟ್ಸ್ ಅಲ್ಲಿ ಕೊಡ್ತೀವಿ, so that uric acid level ಅವರ ಬಾಡಿಯಲ್ಲಿ ಕಡಿಮೆ ಆಗ್ಲಿ. ಅಂಡ್ ಕಡಿಮೆ ಆದಂತ URIC ACID ಏನಾಗತ್ತೆ, ನಿಮ್ಮ ಈ ಜಾಯಿಂಟ್ ಅಲ್ಲಿ ಮತ್ತೆ ಡೆಪಾಸಿಟ್ ಆಗೋದು, ಮತ್ತೆ ಅಲ್ಲಿ ಉರಿಯೂತವನ್ನು ಮಾಡೋದು ಕಡಿಮೆ ಮಾಡ್ಲಿ ಅಂತ ಈ ದೀರ್ಘಕಾಲದ ಉರಿಯೂತ ಇದ್ದಂತ ಪೇಷಂಟ್ಸ್ ಅಲ್ಲಿ ನಾವು ಈ ತರದ ಔಷಧಿಗಳನ್ನ ಕೊಡ್ತಾ ಇರ್ತೇವೆ.
ಕೆಲವೊಮ್ಮೆ ಈ ತರ ದೀರ್ಘಕಾಲದ GOUT ಆದಾಗ ನಾವು ಶಸ್ತ್ರಚಿಕಿತ್ಸೆಯನ್ನ ಸಹ ಮಾಡಬೇಕಾಗಿ ಬರ್ಬೋದು. ಆ ಜಾಯಿಂಟ್ ಅನ್ನ ಓಪನ್ ಮಾಡಿಕೊಂಡು ಇಲ್ಲಿ ಆ ಟೋಫೈಯನ್ನ ತೆಗಿಬೇಕಾಗಿ ಬರ್ಬೋದು, ಅಥವಾ ಇಲ್ಲಿ ಜಾಯಿಂಟ್ ಅನ್ನ ರಿಪೇರಿ ಮಾಡಬೇಕಾಗಿ ಬರ್ಬೋದು, ಜಾಯಿಂಟ್ ರಿಪ್ಲೇಸ್ಮೆಂಟ್ ಮಾಡಬೇಕಾಗಿ ಬರ್ಬೋದು. ಸೊ ಶಸ್ತ್ರಚಿಕಿತ್ಸೆಯನ್ನ ಸಹ ನಾವು ಕೆಲವೊಮ್ಮೆ ಯೂಸ್ ಮಾಡ್ತೇವೆ ಇನ್ ಕ್ರಾನಿಕ್ ಟೊಫೇಷಿಯಸ್ GOUT.
ಇವೆಲ್ಲದರ ಜೊತೆ ಕೆಲವೊಂದು ಲೈಫ್ ಸ್ಟೈಲ್ ಚೇಂಜಸ್ ಅನ್ನ ಸಹ ನಾವು ಮಾಡಲೇಬೇಕಾಗತ್ತೆ. ನಿಮ್ಮ URIC ACID ಲೆವೆಲ್ ಹೆಚ್ಚಿಗೆ ಇದ್ದಾಗ ಅಥವಾ ನಿಮಗೆ ಈ ಥರದ ಅಕ್ಯೂಟ್ ಅಟ್ಯಾಕ್ ಆಫ್ GOUT ಬಂದಾಗ. ಫಾರ್ ಎಕ್ಸಾಂಪಲ್, ಒಂದನೇದು, ನೀವು ಆದಷ್ಟು ನಿಮ್ಮ ಬೊಜ್ಜನ್ನ ಕರಗಿಸ್ಕೊಳ್ಬೇಕು. ನೀವು ಒಂದು ಐಡಿಯಲ್ ಬಾಡಿ ವೇಟ್ ಅನ್ನ ಮೇಂಟೈನ್ ಮಾಡಲಿಕ್ಕೆ ಟ್ರೈ ಮಾಡಬೇಕು. ಎರಡನೇದು, ನಿಮ್ಮ ಆಹಾರದಲ್ಲಿ ಈ ಪ್ಯೂರಿನ್ ಹೆಚ್ಚಿಗೆ ಇರುವಂಥ ಫುಡ್ಡು, ಎಸ್ಪೆಷಲಿ ಈ ಸೀ ಫುಡ್ಡು, ಕೆಂಪು ಮಾಂಸ, ಆರ್ಗನ್ ಮೀಟ್ ಇವುಗಳನ್ನು ಕಡಿಮೆ ಕನ್ಸ್ಯೂಮ್ ಮಾಡಬೇಕಾಗತ್ತೆ. ನೀವು ಮದ್ಯಪಾನ ಮಾಡ್ತಾ ಇದ್ದೀರಾ ಅಂದರೆ ಅದನ್ನು ನಿಲ್ಲಿಸಬೇಕಾಗತ್ತೆ. ಎಸ್ಪೆಷಲಿ ಈ ಬಿಯರ್ ಈ ಥರದ ಆಲ್ಕೋಹಾಲಿಕ್ ಡ್ರಿಂಕ್ಸನ್ನು ನೀವು ಕಡಿಮೆ ಮಾಡಬೇಕಾಗತ್ತೆ. ಆ್ಯಂಡ್ ನೀವು ಈ ಬಹಳ ಸುಕ್ರೋಸ್ ಇರುವಂಥ ಬಹಳ ಶುಗರಿ ಡ್ರಿಂಕ್ಸನ್ನು ನೀವು ಕುಡಿತಾ ಇದ್ದೀರಾ, ಕೋಲಾ ಇರ್ಬೋದು, ಪೆಪ್ಸಿ ಇರ್ಬೋದು, ಫ್ರೂಟ್ ಜ್ಯೂಸಸ್ಸು ಯಾವುದರಲ್ಲಿ ಬಹಳ ಈ ಸಕ್ಕರೆ ಪದಾರ್ಥ ಇರುತ್ತೆ, ಎಸ್ಪೆಷಲಿ ಪ್ಯಾಕೆಟೆಡ್ ಫುಡ್ಸು, ಪ್ರೊಸೆಸ್ಡ್ ಫುಡ್ಸು, ಇವುಗಳನ್ನು ನೀವು ಅವಾಯ್ಡ್ ಮಾಡಬೇಕಾಗತ್ತೆ. ನೀರನ್ನು ಜಾಸ್ತಿ ಕುಡಿತಾ ಇರಬೇಕಾಗತ್ತೆ, ಹೈಡ್ರೇಷನನ್ನು ಮೇಂಟೈನ್ ಮಾಡಬೇಕಾಗತ್ತೆ. ಆದಷ್ಟು ಎಕ್ಸಸೈಸನ್ನು ನಿಮ್ಮ ಈ ಲೈಫ್ ಸ್ಟೈಲಲ್ಲಿ ನೀವು ಅಳವಡಿಸ್ಕೊಳ್ಬೇಕಾಗತ್ತೆ. ಸೊ ಇವು ಕೆಲವೊಂದು ಥಿಂಗ್ಸ್ ನೀವು ಮಾಡ್ಬೋದು ಟು ಪ್ರಿವೆಂಟ್ ಒಂದು ಈ ಗೌಟಿನ ಅಟ್ಯಾಕ್ ಬರೋದನ್ನ ತಡೆಯಲಿಕ್ಕೆ, ಅಥವಾ ಆಲ್ರೆಡಿ ಗೌಟಿನ ಅಟ್ಯಾಕ್ ಆಗಿದೆ ಅಂದಾಗ ಮುಂದೆ ನಿಮಗೆ ಇದರ ಕಾಂಪ್ಲಿಕೇಶನ್ಸ್ ಆಗಬಾರ್ದು ಅಂದಾಗ ಈ ಥರದ ಜೀವನ ಶೈಲಿಯ ಚೇಂಜಸ್ ಅನ್ನ ಸಹ ನೀವು ಮಾಡಲೇಬೇಕಾಗತ್ತೆ. So that is all about the diagnosis and the treatment of gout. Thank you so much for watching the video. Please like, share and subscribe the channel. Thank you.